ರಾಮೇಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಪೂಜೆ, ಶ್ರೀ ಮಾರಿಕಾಂಬ ಮೂರ್ತಿಯ ಮೆರವಣಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ. ಶ್ರೀ ಮಾರಿಕಾಂಬ ದೇವಸ್ಥಾನದಲ್ಲಿ ಶುದ್ಧಿ ಕಾರ್ಯ, ಆಲಯ ಗ್ರಹಣ, ಬ್ರಹ್ಮಕೂಚ ಹೋಮ ಸಹಿತ ಬ್ರಹ್ಮಕಲಶ ಸ್ಥಾಪನೆ, ಪೂಜೆ, ರಾಕ್ಷೋಘ್ನ ಹೋಮ, ಪ್ರಸಾದ ವಾಸ್ತು ಹೋಮ, ಶ್ರೀ ಪಂಚಾತ್ಬಲಿ, ದಿಗ್ಬಲಿ, ಕ್ಷೇತ್ರಪಾಲ ಬಲಿ ಆದಿವಾಸಗಳು. ದಿನಾಂಕ 3/2/2026 ಮಂಗಳವಾರ ಬೆಳಿಗ್ಗೆ 9:30ರಿಂದ 11ರ ಒಳಗೆ ರತ್ನನ್ಯಾಸ ಶ್ರೀ ಮಾರಿಕಾಂಬ ದೇವಿ ಮತ್ತು ಕಲಶ ಪ್ರತಿಷ್ಠಾಪನಾ ಕಲಹವೃದ್ಧಿ ಹೋಮವಾದಿಗಳು. ಮಧ್ಯಾಹ್ನ ಹಾಗೂ ರಾತ್ರಿ ಅನ್ನ ಸಂತರ್ಪಣೆ. ದಿನಾಂಕ 4/2/2026 ಬುಧವಾರ ಸಾಂತಿಕ ಪೌಷ್ಟಿಕ ಹೋಮವಾದಿಗಳು, ಮಹಾಪೂರ್ಣಾಹುತಿ, ಬ್ರಹ್ಮ ಕಲಶಾಭಿಷೇಕ, ಮಹಾನೈವೇದ್ಯ ಹಾಗೂ ಮಂಗಳಾರತಿ, ಅನ್ನ ಪೂರ್ಣೇಶ್ವರಿ ಪೂಜೆ, ಅನ್ನಪ್ರಸಾದ, ತೀರ್ಥಪ್ರಸಾದ ವಿತರಣೆ. ದತ್ತಾತ್ರೇಯ ಭಟ್ ಮಗೆಗಾರ್ ವೈದಿಕ ಮಾರ್ಗದರ್ಶನ, ಲೋಕೇಶ್ ಎಂ ಬಡಗಿ ನಿತ್ಯ ಪೂಜಾರಿ.
ಅಧ್ಯಕ್ಷ.
ಶ್ರೀ ಕ್ಷೇತ್ರ ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿ, ಶ್ರೀ ಕ್ಷೇತ್ರ ಹಾಲಾಡಿ ಇವರಿಂದ ಸಂಪೂರ್ಣ ದೇವಿ ಮಹಾತ್ಮೆ.
ಪುರಾತನವಾದ ದೇವಾಲಯ ನವೀಕರಣಗೊಂಡು ಹೊಸ ಒಂದು ದೇವಾಲಯ ನಿರ್ಮಾಣಗೊಂಡಿದ್ದು, ಹೊಸ ಒಂದು ಶಿಲ್ಪಶಾಸ್ತ್ರಜ್ಞರ ಒಂದು ಇದರಲ್ಲಿ ಹೊಸ ಒಂದು ಶಿಲ್ಪಿ ಮಾರಿಕಾಂಬ ಮೂರ್ತಿ ಕೂಡ ನಿರ್ಮಾಣಗೊಂಡಿದೆ. ಅದರ ಪ್ರತಿಷ್ಠಾಪನಾ ಕಾರ್ಯಕ್ರಮ 2, 3, 4 ನಡೆಯೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ದೇವಿಯ ಭಕ್ತರು ಇದ್ದಾರೆ. ಈ ಒಂದು ಪತ್ರಿಕೆಯ ಮೂಲಕ ನಾವು ಅವ್ರಿಗೆ ತಿಳಿಸೋದೇನೆಂದರೆ, ಇವತ್ತು ನಾವು ಪ್ರತಿಯೊಬ್ಬರನ್ನು ಮನೆ ಮನೆಗೆ ಹೋಗಿ ಕರೀಲಿಕ್ಕೆ ಆಗಲಿಲ್ಲ ಆಗಿರೋದ್ರಿಂದ ಈ ಪತ್ರಿಕೆಯ ಮೂಲಕ ನಾವು ಎಲ್ಲರೂ ಅವರಿಗೆ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಎಲ್ಲ ಗ್ರಾಮಸ್ಥರಲ್ಲಿರುವಂತಹ ನಮ್ಮ ಮಾರಿಕಾಂಬ ದೇವಿಯ ಭಕ್ತರುಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತೇವೆ.
ಎಷ್ಟು ಗ್ರಾಮ ಬರ್ತದೆ ಇದಕ್ಕೆ?